ಆಫ್ ಸ್ಟಿಲ್ನೆಸ್ ವೀರಶೆಟ್ಟಿ ಔರಾದಿಯವರ ಇಂಗ್ಲಿಷ್ ಕವನ ಸಂಕಲನವನ್ನು ಸ್ವಲ್ಪ ಸಮಯದ ಮುಂಚೆ ಬಿಡುಗಡೆಯಾಗಿದೆ. ಈ ಕಾರ್ಯಕ್ರಮ ವಿಶಿಷ್ಟವಾದ ಒಂದು ಕಾರ್ಯಕ್ರಮ. ಕನ್ನಡಕ್ಕೆ ಸಂಬಂಧಪಟ್ಟಂತೆ ಅನೇಕ ಕಾರ್ಯಕ್ರಮಗಳು ನಾವು ಭಾಗವಹಿಸ್ತೇವೆ. ಆದರೆ ಭಾಷಾ ಬಾಂಧವ್ಯದ ದೃಷ್ಟಿಯಿಂದ ಎಲ್ಲ ಭಾಷೆಗಳು ಯಾರಿಗೆ ಎಷ್ಟು ಹೆಚ್ಚು ಗೊತ್ತಿರ್ತವೋ ಅವರು ಜಗತ್ತಿನಲ್ಲಿ ಅಷ್ಟು ತಮ್ಮ ಪ್ರಭಾವವನ್ನು ಬೀರಲಿಕ್ಕೆ ಸಾಧ್ಯವಾಗುತ್ತದೆ. ಹಳ್ಳಿಯಲ್ಲಿ ಹುಟ್ಟಿ, ಹಳ್ಳಿಯಲ್ಲಿ ಶಿಕ್ಷಕರಾಗಿ, ಇಂಗ್ಲೀಷ್ನಲ್ಲಿ ಎಂ ಎ ಮಾಡಿ, ತಮ್ಮ ಅನೇಕ ಗುರುಗಳ ಆಶೀರ್ವಾದದೊಂದಿಗೆ ಉತ್ತಮವಾದ ಇಂಗ್ಲೀಷ್ ಕವಿಯಾಗಿದ್ದಾರೆ. ನಾನು ಈ ಪುಸ್ತಕ ನೋಡಿದ ಮೇಲೆ ನನಗೆ ಸ್ವಂತ ಇಂಗ್ಲೀಷ್ ಕವಿತೆ ಅಷ್ಟು ಅಧ್ಯಯನ ಇಲ್ಲ. ನಾನು ಇಬ್ಬರಿಗೆ ಈ ಪುಸ್ತಕದ ಬಗ್ಗೆ ಪರಿಚಯ ಕೇಳಿದೆ. ಇಬ್ಬರು, ಅದರಲ್ಲಿ ಒಬ್ಬರು ಇವತ್ತು ಈ ಕೃತಿಯನ್ನು ಕುರಿತು ಪರಿಚಯ ನೀಡ್ತಾರೆ. ಹಾರ್ವೆಸ್ಟ್ ಆಫ್ ಸ್ಟಿಲ್ನೆಸ್, ಸಾರ್ವಕಾಲಿಕ ಸತ್ಯದ ಮೇಲೆ ನಿಂತಿರುವ ಕವಿತೆಗಳನ್ನು ಅವರು ಬರೆದಿದ್ದಾರೆ. ಮನುಷ್ಯ ಬದುಕಬೇಕಾಗಿದ್ದು ಸಾರ್ವಕಾಲಿಕ ಸತ್ಯಕ್ಕಾಗಿಯೇ. ಇದು ಸತ್ಯದ ಮಾತು. ಆದರೆ ನಾವು ಮಾತು ಸತ್ಯದ ಆಡ್ತೇವೆ, ನಮ್ಮ ಬದುಕು ಅದಕ್ಕೆ ವಿಪರೀತವಾಗಿರುತ್ತದೆ. ಆದರೆ ಕಾನ್ಸ್ಟೆಂಟ್ ಹ್ಯಾಮರಿಂಗ್, ಮೇಲಿಂದ ಮೇಲೆ ಹೊಡೆದು ಹೊಡೆದು ಬಡಿದು ಸತ್ಯದ ಕಡೆಗೆ ತೆಗೆದುಕೊಂಡು ಹೋಗಬೇಕಾಗುತ್ತದೆ. ಅಂತಹ ಒಂದು ಸಂಕಲನವನ್ನು, ಕವಿತೆಗಳ ಸಂಕಲನ ಇವತ್ತು ಬಿಡುಗಡೆಯಾಗಿದೆ. ಆದರಣೀಯ ಪ್ರೊಫೆಸರ್ ಬಸವರಾಜ್ ಪಿ ಡೊಣ್ಣೂರ್, ಗುಲ್ಬರ್ಗಾ ವಿಶ್ವವಿದ್ಯಾಲಯದ, ಕೇಂದ್ರೀಯ ವಿಶ್ವವಿದ್ಯಾಲಯದ ಮಾನ್ಯ ಇಂಗ್ಲಿಷ್ ಪ್ರಾಧ್ಯಾಪಕರು. ಅವರು ಒಳ್ಳೆಯ ವಿಮರ್ಶಕರು, ಒಳ್ಳೆಯ ಲೇಖಕರು ಮತ್ತು ಒಳ್ಳೆಯ ಉಪನ್ಯಾಸಕರು. ಸೌಭಾಗ್ಯದಿಂದ ಅವರು ಈ ಕೃತಿಯನ್ನು ಕುರಿತು ಮಾತಾಡಲಿಕ್ಕೆ ಒಪ್ಕೊಂಡಿದ್ದಾರೆ ಮತ್ತು ತಮ್ಮ ಮೆಚ್ಚುಗೆಯನ್ನು ಸಹ ವ್ಯಕ್ತ ಮಾಡಿದ್ದಾರೆ. ಯಾಕಂದರೆ ಅವರಿಗೆ ಪರಿಸರ ಇಲ್ಲ. ಒಂದು ಕಾಲೇಜಿನಲ್ಲಿ, ವಿಶ್ವವಿದ್ಯಾಲಯದಲ್ಲಿ ಇದ್ದಾಗ ಏನು ಒಂದು ಪರಿಸರ ಇರ್ತದೆ, ಆ ಪರಿಸರ ಹಳ್ಳಿಯಲ್ಲಿ ಕೆಲಸ ಮಾಡುವಾಗ ಸಿಗೋದಿಲ್ಲ. ಅಂಥ ವಿಪರೀತ ಪರಿಸ್ಥಿತಿಯಲ್ಲಿಯೂ ಅತಿ ಉತ್ತಮವಾದ ಕವನಗಳನ್ನು ಅವರು ಬರೆದಿದ್ದಾರೆ ಅಂತ ಹೇಳಿ ಡೊಣ್ಣೂರವರು ನನ್ನ ಮುಂದೆ ಭಾವನೆ ವ್ಯಕ್ತ ಮಾಡಿದ್ದಾರೆ. ಅವರು ಇದನ್ನು ಕುರಿತು ಮಾತಾಡ್ತಾರೆ. ನನಗೆ ವೀರಶೆಟ್ಟಿಯವರು ಅನೇಕ ವರ್ಷಗಳಿಂದ ಪರಿಚಯ, ವ್ಯಕ್ತಿತ್ವ ವಿಕಸನ ಮತ್ತು ಮಕ್ಕಳ ಬೆಳವಣಿಗೆಯಲ್ಲಿ ತನ್ನ ಜೀವನವನ್ನೇ ಮುಡುಪಾಗಿಟ್ಟುಕೊಂಡಿರ್ತಕ್ಕಂಥ ವ್ಯಕ್ತಿ. ತುಂಬ ಸಂತೋಷದಿಂದ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ. ಮುಂದಿನ ದಿನಗಳಲ್ಲಿ ಅವರ ಈ ಇಂಗ್ಲೀಷ್ ಕೃತಿಗಳು ಕನ್ನಡದಲ್ಲಿಯೂ ಅನುವಾದವಾಗಿ ಎಲ್ಲರಿಗೆ ಅನುಕೂಲವಾಗುವ ರೀತಿಯಲ್ಲಿ ಬೆಳೆದು ಬಂದಲ್ಲಿ ಇನ್ನೂ ಹೆಚ್ಚಿನ ಸಂತೋಷ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ.
ಅಣ್ಣಾಜಿಯವರು ಯಾವಾಗಲೂ ಕೂಡ ಈಗ ಅಣ್ಣಾಜಿಯವ್ರ ಇನ್ಸ್ಟಿಟ್ಯೂಟಲ್ಲೇ ನಾನು ವರ್ಕ್ ಮಾಡಿರೋದ್ರಿಂದ ರೆಡಿಲಿ ಅಕ್ಸೆಪ್ಟೆಡ್. ಸೊ ಹಾಗಾಗಿ ಒಂದು ಎರಡೇ ನಿಮಿಷದಲ್ಲಿ ನಾನು ಆಲ್ಮೋಸ್ಟ್ ಅಲ್ಲಿ ಮುಗಿಸ್ತೀನಿ, ಯಾಕಂದ್ರೆ ಸ- ಸಮಯ ಭಾಳಷ್ಟಾಗಿದೆ ಆಲ್ರೆಡಿ. ನಮ್ಮ ಬಸವರಾಜ್ ಡೋಣೂರ್ ಸರ್ ಅವ್ರು ಮಾತಾಡಿದ ಮೇಲೆ ನಮಗೆ ಮಾತಾಡೋ ಅವಶ್ಯಕತೆನೇ ಇಲ್ಲ. He introduced everything. So ಹೆಚ್ಚಿಗೆ ಮಾತಾಡೋಂಗಿಲ್ಲ, ನಾನು ಎರಡೇ ನಿಮಿಷ ಇದು ಮಾಡ್ತೀನಿ. ಈ ಕಾವ್ಯ ಹೆಂಗೆ ಹುಡ್ತು ಅಂತಕ್ಕಂಥ ಒಂದು ಎರಡು ನಿಮಿಷದಲ್ಲಿ ಹೇಳಿ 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 ಮುಗಿಸ್ಬಿಡ್ತೀನಿ ನಾನು. Actually, before I start my you know speak, so ಈ ಒಂದು ಸಂದರ್ಭದಲ್ಲಿ ಈ ಒಂದು ಶರಣಬಸವೇಶ್ವರ ಒಂದು ದಿವ್ಯ ಸನ್ನಿಧಿಯಲ್ಲಿ ನಮ್ಮ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಮಾತಾಜಿಯವರಿಗೆ, ಚಿರಂಜೀವಿ ಅಪ್ಪಾಜಿಯವರಿಗೆ ಹಾಗೂ ಬಸವರಾಜ್ ದೇಶಮುಖ್ ಅಣ್ಣಾಜಿಯವರಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಒಬ್ಬ ಸಾಹಿತಿಗೆ ಸಾಹಿತಿ ಏನು ಶ್ರೀಮಂತ ಇರಂಗಿಲ್ಲ, ಸಾಹಿತಿ ಒಂಥರ ಬಡವರೇ. ನಾನು ಈ ಸಂಸ್ಥಾನದಲ್ಲಿ ಕೆಲಸ ಮಾಡಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಲಿಂಗೈಕ್ಯ ಅಪ್ಪಾಜಿಯವರು ನನಗೊಂದು ಅವಕಾಶ ಕೊಟ್ಟರು. ಬಸವ ಕಲ್ಯಾಣ ಅಂದೆ, Basava Kalyana B C A ಕಾಲೇಜಲ್ಲಿ ಇಂಗ್ಲೀಷ್ ಲೆಕ್ಚರರ್ ಆಗಿ ಜಾಯಿನ್ ಆಗಿದ್ದೆ. ಇದು ಬಿಫೋರ್ ಕೋವಿಡ್. ಸುಮಾರು ಒಂದು ನಾಲ್ಕೈದು ವರ್ಷ ಆದಮೇಲೆ ನಾನು ಪೋಸ್ಟ್ ಬಿಟ್ಟಾಗ ಅಪ್ಲೈ ಮಾಡಿದೆ, ಬಿಟ್ಟೆ. ಆ ಆ ಮಾತು ಬೇರೆ. ಸೊ ಹಾಗಾಗಿ ನಾನು ಯಾವಾಗಲೂ ಈ ಸಂಸ್ಥಾನಕ್ಕೆ ಚಿರಋಣಿಯಾಗಿರ್ತೀನಿ. ತಮ್ಮ ಒಂದು ಮಾರ್ಗದರ್ಶನ, ಸಪೋರ್ಟ್ ಹೀಗೆ ಇರಲಿ. ಬಸವರಾಜ ದೇಶಮುಖ ಅಣ್ಣವರು ಯಾವಾಗಲೂ ನಮ್ಮ ನಮ್ಮ ಮಾಮವರಾಗಿರ್ಬೋದು, ನಾವಾಗಿರ್ಬೋದು, ಒಂದು ಚಿಕ್ಕಂದಿನಿಂದಾಗಿನೂ ಕೂಡ ಈ ಸಂಸ್ಥಾನಕ್ಕೆ ಬರೋದು, ಹೋಗೋದು, ಆ, ಆ, ಪೂಜ್ಯ ಈ ಲಿಂಗೈಕ್ಯ ಅಪ್ಪಾಜಿಯವರ ಒಂದು ದರ್ಶನ ಎಲ್ಲವೂ ಕೂಡ ನಡೀತಾನೆ ಬಂದಿದೆ. ಸೊ ಹಾಗಾಗಿ ನನ್ನ ಮೊದಲ ಪುಸ್ತಕ ಇಲ್ಲೇ ಒಂದು ಬಿಡುಗಡೆ ಆಗಬೇಕು ಅಂತ, ಯಾಕಂದ್ರೆ ದೇವರ ಸನ್ನಿಧಿಯಲ್ಲಿ ಬಿಡುಗಡೆ ಆಗೋದಂದ್ರೆ ಒಂಥರ ಪೂರ್ವಜನ್ಮದ ಪುಣ್ಯ ಇದ್ದ ಹಾಗೆ. ಸೊ ಹಾಗಾಗಿ ನಾನು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಸ್ಥಳ ಕೂಡ ಈ ಒಂದು ಶರಣರ ಸನ್ನಿಧಿ. ಸೊ ಹಾಗಾಗಿ ನಾನು ಯಾವಾಗಲೂ ಈ ಒಂದು ಸಂಸ್ಥೆಗೆ, ಆ ಮಾತಾಜಿಯವರಿಗೆ, ಚಿರಂಜೀವಿ ಅಪ್ಪಾಜಿಯವರಿಗೆ, ದೇಶಮುಖ ಅಣ್ಣವರಿಗೆ ಯಾವಾಗಲೂ ಕೂಡ ನಾನು ಚಿರಋಣಿಯಾಗಿರ್ತೀನಿ. ಅದೇ ರೀತಿಯಾಗಿ ನಮ್ಮ ಪಾಟೀಲ್ಜಿಯವರು, ಒಂದೆರಡೇ ನಿಮಿಷದಲ್ಲಿ ಹೇಳ್ತೀನಿ. ಪಾಟೀಲ್ಜಿಯವರು, ಆ, ನಾನು ಅವ್ರಿಗೆ ಭೇಟಿಯಾದಾಗ ಎರಡು ಸಾವಿರ ಏಳು ಎಂಟರಲ್ಲಿ ನನಗೆ ಹೈಯರ್ ಸ್ಟಡೀಸ್ ಸಲುವಾಗಿ ಸ್ಕಾಲರ್ಶಿಪ್ ಕೊಟ್ಟಿದ್ದರು ಆ, ಸುಧಾಮೂರ್ತಿ ಫೌಂಡೇಶನ್ ಮತ್ತು ಪಾಟೀಲ್ಜಿಯವರ ಒಂದು ನೇತೃತ್ವದಲ್ಲಿ. ಆವಾಗ ಎರಡೂವರೆ ಸಾವಿರ, I think I have forgotten, Patilji, ಅಪ್ಪಾಜಿ, ಅದು ಬ- ಮರೆತು ಬಿಟ್ಟಿನಿ ನಾನು. ಅವಾಗ ನಾನು ಎರಡು ವರ್ಷದ ಫೀಸ್ ಆಗಿತ್ತು ರೀ ಅಪ್ಪಾಜಿಯವರು. ಸೊ ಆವಾಗ ನಾನು ಅಂದೆ, ನಾನು ಇವತ್ತು ಏನೇ ಇದ್ದೀನಿ, ಇವತ್ತು ಆ, ತಮ್ಮೆದುರುಗಡೆ ನಿಂತು ಮಾತಾಡ್ತಾ ಇದ್ದೀನಿ, ಈ ಒಂದು ಕವನಗಳ ಸಂಕಲನ ಬರ್ದೀನಿ ಅಂತಂದ್ರೆ ಎಲ್ಲೋ ಒಂದು ಕಡೆ ಆ, ಪರೋಕ್ಷವಾಗಿ ಪಾಟೀಲ್ಜಿಯವರ ಒಂದು ಆಶೀರ್ವಾದ ನನ್ನ ಮೇಲೆ ಇದೆ. ಅವರ ಮಾರ್ಗದರ್ಶನದಲ್ಲಿ ನಾನು ಇನ್ನು ಮುಂದೆ ಬೆಳಿತೀನಿ ಅಂತಕ್ಕಂಥ ಒಂದು ವಿಶ್ವಾಸ ನನಗೆ ಇವತ್ತು ಆಗ್ತಾ ಇದೆ. ಅಣ್ಣಾಜಿಯವರಿದ್ದಾರೆ, ಮಾತಾಜಿಯವರಿದ್ದಾರೆ, ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆ. ಈ ಥರ ಮಾಡ್ತಾ ಇದ್ದೀವಿ ಅಂದ್ರೆ ಆಯ್ತು, ನಮ್ಮ ಸಂಸ್ಥಾನದಲ್ಲಿ ಇದೆ, ಒಂದು ಬಿಟ್ಟು ಎರಡೆರಡು ಕಲ್ಯಾಣ ಮಂಟಪ ಅದಾವ, ಇಲ್ಲೇ ಮಾಡ್ರಿ, ಮತ್ತೆ ಪ್ರಸಾದ ಹೇಗ್ರಿ ಮಾತಾಜಿ ಅಂತ ಕೇಳಿದ್ರು. ಆಯ್ತು, ಪ್ರಸಾದ ವ್ಯವಸ್ಥೆ, ಶರಣದಾಸೋಹದ ಪ್ರಸಾದ ವಿಚಾರ ಮಾಡೋದೇ ಬೇಡ. ಆ, ಲಕ್ಷಾಂತರ ಜನ, ಕೋಟ್ಯಾಂತರ ಜನರಿಗೆ ಆಶ್ರಯ ತಾಣವಾಗಿರ್ತಕ್ಕಂಥ ಈ ಒಂದು ಕಲಬುರಗಿ ಸಂಸ್ಥಾನ, ಆ ಲಿಂಗೈಕ್ಯ ಅಪ್ಪಾಜಿಯವರು ಹಾಗೂ ಕಲಬುರಗಿ ಶ್ರೀ ಶರಣಬಸವೇಶ್ವರ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಅಂತ ಒಂದು ಶರಣನ ಸನ್ನಿಧಿಯಲ್ಲಿ ನನ್ನ ಪುಸ್ತಕ ಬಿಡುಗಡೆ ಆಗೋದು ಪೂರ್ವ ಜನ್ಮದ ಪುಣ್ಯ. ನಮ್ಮ ಊರಿನ ಜನ ಎಲ್ಲ ಬಂದಿದ್ದಾರೆ, ನನಗೆ ಹರ್ಸ್ಲಾಕ್ ಬಂದಿದ್ದಾರೆ. ಒಂದೇ ಹೇಳ್ತೀನಿ ಅಪ್ಪಾಜಿ, ಈ ಪುಸ್ತಕ ಮೇಲೆ ಇರ್ತಕ್ಕಂಥ ಒಂದು ಕವರ್ ಪೇಜ್ ಏನಿದೆಯಲ್ಲ ಅಪ್ಪಾಜಿ, ಇದು ನಮ್ಮೂರ ಕೆರೆ. ಇದು ಆಕ್ಚುಲಿ ಡಿಸೈನ್ ನಾನೇ ಮಾಡಿದ್ದೆ ಅಪ್ಪಾಜಿ. ನಮ್ಮೂರ ಕೆರೆ ಅದು. ನಮ್ಮ ಯಾವಾಗ ಒಂದ್ಸಲ ಅಂದ್ರೆ ಯಾವಾಗ ಯಾವ ತರ ಕೆಲ್ಸಕ್ಕೆ ಬರುತ್ತೆ ಅಂತಕ್ಕಂಥದ್ದು. ಯಾವಾಗ ಒಂದ್ಸಲ ವಾತಾವರಣ ಚೆನ್ನಾಗಿತ್ತು, ಅವಾಗ ಫೋಟೋ ಕ್ಲಿಕ್ ಮಾಡಿದ್ದೆ, ನಮ್ಮೂರ ಕೆರೆಯ ವಿಹಂಗಮ ನೋಟ ಅಂತ ವಾಟ್ಸಪ್ ಅಲ್ಲಿ ಸುತ್ತ ಹಾಗೆ ಸ್ಟೇಟಸ್ ಹಾಕಿದ್ದೆ. ಅದು ಮುಂದೆ ಮೂರು ವರ್ಷಗಳಾದ ನಂತರ ನನ್ನ ಬುಕ್ಕಿನ ಕವರ್ ಪೇಜ್ ಆಗ್ತದಂತ ನಾನು ಕನಸು ಮನಸ್ಸಲ್ಲಿ ಅನ್ಕೊಂಡಿಲ್ಲ. ಸೊ ಹಾಗಾಗಿ ಏನೇ ಇರಲಿ, ನಾನು ಈ ಒಂದು ಸಂದರ್ಭದಲ್ಲಿ ನಾವು ಪಾಟೀಲ್ಜಿಯವ್ರಿಗೆ ಕೇಳಿದಾಗ, ನೀನು ಸರ್ಕಲ್ ಎಲ್ಲಿದೆ, ಎಲ್ಲ ಇಂಗ್ಲೀಷ್ ಪುಸ್ತಕ ಎಲ್ಲ ಬಿಡುಗಡೆ ಮಾಡ್ತಾ ಇದೀಯಾ, ನೀ ಎಲ್ಲಿದೆ ಅಂತಂದಾಗ, ಅಪ್ಪಾಜಿ ಆ, ಬೆಂಗಳೂರು ಇದ್ದಾರೆ, ಹೈದರಾಬಾದ್ ಇದ್ದಾರೆ, ಡೆಲ್ಲಿ ಇದ್ದಾರೆ ಅಪ್ಪಾಜಿ, ಸರ್ಕಲ್ ಇದೆ, ಆದರೆ ಅವರು ಬರೋ ಕಂಡೀಷನ್ ಇರಲಿಲ್ಲ, ಹಾಗಾಗಿ ಮತ್ತೆ ಏನು ಮಾಡ್ಬೇಕಂತ ಇದೆಯಾ ಅಂತಂದಾಗ ಬಸವರಾಜ್ ಡೋಣೂರ್ ಸರ್ ಅವರಿಗೆ ಕೇಳೋಣ, ರಿಕ್ವೆಸ್ಟ್ ಮಾಡೋಣ ಅಂತ ಅನ್ಕೊಂಡಿನ್ರಿ ಅಪ್ಪಾಜಿ ಅನ್ನೋಷ್ಟರಲ್ಲಿ ಅವ್ರ ಬಾಯಿಂದಲೇ ಬಂತು, ಆಯ್ತು ನನ್ನ ಹತ್ರ ನಂಬರ್ ಅದ, ನಾನು ಕಾಲ್ ಮಾಡ್ತೀನಿ ಅಂದ್ರೆ ಇಮಿಡಿಯೇಟ್ ಕಾಲ್ ಮಾಡಿದ್ರು. ಒಂದೇ ಮಾತು ಹೇಳಿದ್ರು, ಒಂದೇ ರಿಂಗಿಗೆ ಹತ್ತರು ಅಂದ್ರೆ ಸರ್ ಅವ್ರು ಎಷ್ಟೊಂದು ಪೊಲೈಟ್ ಅಂದ್ರೆ ನಮ್ಮ ಡೋಣೂರ್ ಸರ್ ಕೂಡ, ಆ, ಪಾಟೀಲ್ ಜಿ ಅವರು ಅಂದ್ರು ನಲ್ವತ್ತು ನಿಮಿಷ ನಿಮ್ಗೆ ಟೈಮ್ ಅದ, ಯಾಕಂದ್ರೆ ಅವರು ಮೂರು ಗಂಟೆ ಶಾರ್ಪ್ ಅಲ್ಲಿಂದ, ಯಾಕಂದ್ರೆ is man of principle. Patil Ji ಅವರು ಅಷ್ಟೇ ಆಯ್ತು, ನಮ್ಮ ಡೋಣೂರ್ ಸರ್ ಕೂಡ ಅಷ್ಟೇ ಆಯ್ತು. ಅವ್ರ ಬಗ್ಗೆ ಕೇಳಿದೀವಿ. ನನ್ನ ಸೌಭಾಗ್ಯ ಅಂತಂದ್ರೆ ನನ್ನ ಕಾರ್ಯಕ್ರಮಕ್ಕೆ, ಆ, ಮುಖ್ಯ ಅತಿಥಿಗಳಾಗಿ ಆ, ಅವ್ರಿಗೆ ಇನ್ವೈಟ್ ಮಾಡಿ ನನ್ನ ಒಂದು ಒಂದು ಆಸ್ ಎ ಬಡ್ಡಿಂಗ್ ಪೋಯೆಟ್, ಉದಯೋನ್ಮುಖ ಕವಿ, ನನ್ನ ಒಂದು ಕಾರ್ಯಕ್ರಮಕ್ಕೆ ಅವ್ರಿಗೆ ಕರೆಸಿ ಇದು ಮಾತಾಡಕ್ಕೆ ಸಾಧ್ಯ ಆಗಿರೋದು ನಮ್ಮ ಒಂದು ಪಾಟೀಲ್ ಜಿ ಅವರಿಂದ ಅಂತ ಈ ಒಂದು ಸಂದರ್ಭದಲ್ಲಿ ತಮ್ಮ ಎದುರುಗಡೆ ನಾನು ಹೇಳ್ತೀನಿ. ಪಾಟೀಲ್ ಜಿ ಅವರು ಇಲ್ಲದೇ ಇದ್ದರೆ ಇದ್ದ ಇದ್ರೆ ನಾನು ಮತ್ತೆ ಯಾರೋ ಒಬ್ಬ ಕರ್ಸ್ ಅಷ್ಟೊಂದು ಎಫೆಕ್ಟಿವ್ ಆಗಿರ್ತಿರ್ಲಿಲ್ಲ. ಇನ್ನೊಂದು, ಇವತ್ತು ಅಪ್ಪಾಜಿ ಜನಸಂಖ್ಯೆ ಸ್ವಲ್ಪ ಯಾಕೆ ಕಡಿಮೆ ಇದೆ ಅಂದ್ರೆ ಎಸ್ ಡಿ ಎ ಎಕ್ಸಾಮ್ ಬರ್ದಾರೆ ಅಪ್ಪಾಜಿ. ಲಾಸ್ಟ್ ಟೈಮ್ ಟಿ ಟಿ ಇತ್ತು, ಈ ಸಂಗತಿ ಎಸ್ ಡಿ ಎ ಎಕ್ಸಾಮ್ ನಡೀತಾ ಇದೆ. ಸುಮಾರು ಒಂದು ಐವತ್ತು ಜನ ನಾನು ಕಾಲ್ ಮಾಡಿ ಹೇಳಿದ್ರೆ ಅಟೆಂಡ್ ಮಾಡೋದಾಗ್ಲಿಲ್ಲ, ನನ್ನ ಮೊಬೈಲ್ ಬೇರೆಯವ್ರಿಗೆ ಕೊಟ್ಟೆ, ಇರ್ಲಿ ಪರವಾಗಿಲ್ಲ. ಎರಡನೇ ಬುಕ್ ಅಪ್ಪಾಜಿ, ಡಾಕ್ಟರ್ ಗುರುರಾಜ್ ಕರಜಗಿ ಸಾಹೇಬರು ತಮ್ಮ ಒಂದು ಮಾರ್ಗದರ್ಶನದಲ್ಲಿ ನನ್ನ ಎರಡನೇ ಬುಕ್ಕಿಗೆ ಮುನ್ನುಡಿ ಬರೆದಿದ್ದಾರೆ, ಹಾರ್ವೆಸ್ಟ್ ಆಫ್ ಲೆಜೆಂಡ್. ಈ ಒಂದು ಹಾರ್ವೆಸ್ಟ್ ಕಂಟಿನ್ಯೂ ಆಗುತ್ತೆ, ಈ ಒಂದು ಸುಗ್ಗಿ ಕಂಟಿನ್ಯೂ ಆಗಿದೆ. ಇದು ಹಾರ್ವೆಸ್ಟ್ ಆಫ್ ಸ್ಟಿಲ್ನೆಸ್. ಮೊದಲ ಹಂತದಲ್ಲಿ ಐವತ್ತು ಕವನ ಸಂಕಲನಗಳು. ಒಂದೇ ಲೈನಲ್ಲಿ ಹೇಳ್ತೀನಿ, A A B B rhyming scheme ನಮ್ದು ಡೋಣೂರ್ ಸರ್ ಅವರು ಇದರಲ್ಲಿ ಅಬ್ಸರ್ವ್ ಮಾಡಿದ್ದಾರೆ. ಸಂಗೀತ ಇದೆ, ರೈಮ್ ಇದೆ, ರಿದಮ್ ಇದೆ ಅಂತ ಹೇಳಿದ್ದಾರೆ. ನಮ್ಮ ಮುತ್ಯ, ಆ, ನಮ್ಮ, ನಮ್ಮ ಅಜ್ಜ ಈರಣ್ಣ ಮಾಸ್ಟರ್, ನನಗೂ ಕೂಡ ಇವತ್ತಿಗೂ ಕೂಡ ಹಳ್ಳಿ ಈರಣ್ಣ ಮಾಸ್ಟರ್ ಅಂತ ಕರೀತಾರೆ. ಸೊ ಹಾಗಾಗಿ ನಮ್ಮ ಅಜ್ಜ ಸಂಗೀತ ಮಾಸ್ಟರ್ ಕೂಡ ಆಗಿದ್ರು. ಅಪ್ಪ ತಾವು ರೈಟ್ಲಿ ಪಾಯಿಂಟೆಡ್ ಔಟ್, ವೀರಶೆಟ್ಟಿಯಲ್ಲಿ ಎಲ್ಲೋ ಒಂದ್ ಕಡೆ ಸಂಗೀತಗಾರ ಇದ್ದಾನೆ ಅಂತಂದ್ರೆ ಅದಕ್ಕೆ ಕಾರಣ ನಮ್ಮ ಅಜ್ಜ ಹಿಂದೆ ಖಾಸಗಿ ಮಾಸ್ಟರ್ ಇದ್ದನು. ನಮ್ಮ ಊರಲ್ಲೆಲ್ಲ ಬಂದಿದ್ದಾರೆ ಹಿರಿಯರು, ಗುರು ಹಿರಿಯರು ಮಾರ್ಗದರ್ಶನ ಮಾಡಕ್ಕೆ. ನಮ್ಮ ಅಜ್ಜ ಈರಣ್ಣ ಮಾಸ್ಟರ್, ಖಾನಗಿ ಮಾಸ್ಟರ್ ಅಂದಾಗ ಅವಾಗೆಲ್ಲ. ಆ, ಅದೇ ರೀತಿಯಾಗಿ ಅವರು ಸಂಗೀತ ಮಾಸ್ಟರ್ ಕೂಡ, ತಬಲಾ ಮತ್ತು ಪೇಟಿ ಎಲ್ಲೋ ಒಂದು ಕಡೆ ಅದು ಬ್ಲಡ್ ಅಲ್ಲಿ ಹಾಗೆ ಬಂದಿದೆ. ಏನೋ ಒಂದು ಉದಯೋನ್ಮುಖ ಪ್ರತಿಭೆ. ಈ ಒಂದು ಸಾಹಿತ್ಯ ಪ್ರಪಂಚದಲ್ಲಿ ಸಿಕ್ಕಾಪಟ್ಟೆ ಕವಿಗಳಿದ್ದಾರೆ. ಅದರಲ್ಲಿ ಜಸ್ಟ್ ಒಂದೊಂದು ಹಂಬಲ್ ಅಟೆಂಪ್ಟ್ ಇದು. ಈ ಒಂದು ವಿಶಾಲ ಸಮುದ್ರ, I am just like a drop of water. So ಹಾಗಾಗಿ ನಾನು ಎಲ್ಲರಿಗೂ ಕೂಡ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರು ತಾವೆಲ್ಲ ಸಮಯವನ್ನು ಕೊಟ್ಟು ಆ, ನಮ್ಮೊಂದು ಕಾರ್ಯಕ್ರಮವನ್ನು ಆ, ಯಶಸ್ವಿಗೊಳಿಸಿದ್ರಿ. ತಮ್ಗೆ ಯಾವಾಗಲೂ ನಾನು ಚಿರಋಣಿಯಾಗಿರ್ತೀನಿ. ನಮ್ಮ ಶ್ರೀಕಾಂತ್ ಸರ್ ಅಂತೂ ಇಲ್ಲ, ಈಗ ಎಕ್ಸಾಮ್ ಇದಾವೆ, ಹೆಂಗೆ ಮಾಡಿ ವೀರಶೆಟ್ಟಿ, ನನಗೆ ಆಗಂಗಿಲ್ಲ, ಇಬ್ಬರೇ ಇದ್ದೀವಿ, ಆದರೂ ಕೂಡ ನಾನು ಟ್ರೈ ಮಾಡ್ತೀನಿ ಅಂದರು. ಬಟ್ ನಿನ್ನೆ ನಾ ಬಸವ ಕಲ್ಯಾಣದಲ್ಲಿ ಇನ್ವಿಟೇಷನ್ ಕೊಡಕ್ಕಂತ ಹೋಗಿದ್ದೆ. ಸಡನ್ ಆಗಿ ನಂಗೆ ಆರಾಮಿಲ್ಲ, ನಾನು ಊರಿಗೆ ಬಂದೀನಿ, ಬಟ್ ನಿನ್ನ ಕಾರ್ಯಕ್ರಮಕ್ಕೆ ಬರ್ತೀನಿ, ಒಂದು ತಾಸಾದ್ರೂ ಬಂದು ನೀವು ಕೂತು ಆ, ಸ್ವಲ್ಪ ಏನಾದರೂ ಹೇಳಿ ಹೋಗ್ತೀನಿ ಅಂತಂದ್ರು. ಅವ್ರಿಗೆ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತೀನಿ. ವೀರೇಶ್ ಪೂಜಾರಿ ಸರ್ ಅವರು, ಇದು ಗುರು ಶಿಷ್ಯರ ಸಂಗಮ. ನಮ್ಮ ಗುರುಗಳು ಕೂಡ ಇವತ್ತು ನಾನು ಈ ಸ್ಟೇಜ್ ಮೇಲೆ ಇದ್ದೀನಿ ಅಂತಂದ್ರೆ ನಮ್ಮ ಗುರುಗಳು ಇಲ್ಲೇ ಇದ್ದಾರೆ, ಪರಮೇಶ್ವರ್ ಅಂತ ಶಾಂತ ಮೂರ್ತಿಗಳು. ನಂದು ಇವತ್ತು ಇಷ್ಟು ಇಂಗ್ಲಿಷ್ ಫೌಂಡೇಶನ್ ಸ್ಟ್ರಾಂಗ್ ಆಗಿದೆ ಅಂದ್ರೆ ನಮ್ಮ ಪರಮೇಶ್ವರ್ ಸರ್. ಎಷ್ಟೊಂದು ಅದ್ಭುತ ಅಂದ್ರೆ ಫೌಂಡೇಶನ್ ಸ್ಟ್ರಾಂಗ್, ಯಾವುದೋ ಒಂದು ಬಿಲ್ಡಿಂಗ್ ನಿಂದಿರ್ಬೇಕಾದ್ರೆ ಫೌಂಡೇಶನ್ ಸ್ಟ್ರಾಂಗ್. ಆ ಫೌಂಡೇಶನ್ ಮಾಡಿರ್ತಕ್ಕಂಥ ಇವರು ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ.